ನೀವು ನೋಡ್ತಾ ಇದ್ದೀರಾ Jana Kannada TV ವಾಹಿನಿ.
ಆತ್ಮೀಯ ವೀಕ್ಷಕರೇ, ಬನ್ನಿ, ಪುಟ್ಟ ಪುಟ್ಟ ಮಕ್ಕಳು ಬಂದಿದ್ದಾರೆ ಇವತ್ತು ಆಸಕ್ತಿಯಿಂದ. ಬರ್ರಿ, ಅವ್ರನ್ನೇ ಮಾತಾಡ್ಸೋಣ ಅಂತ. ಯಾಕೆ ಬಂದಿದ್ದಾರೆ, ಎಲ್ಲಿಂದ ಬಂದಿದ್ದಾರೆ? ಪುಟಿ, ನಿನ್ನ ಹೆಸರೇನಮ್ಮ?
ಆರಾಧ್ಯ.
ಆರಾಧ್ಯ. ಏನು ಕಲಿತೀಯಮ್ಮ?
Fifth standard.
Fifth standard. ಯಾವ ಶಾಲೆ?
Classic International.
Classic International Public ಸ್ಕೂಲಲ್ಲಿ ಕಲಿತಾ ಇದೆಯಾ, ಫಿಫ್ತ್. ಓಕೆ, ಧಾರವಾಡ. ಸೊ ಇಲ್ಲಿ ಎದಕ್ಕೆ ಬಂದಿದೆಯಾ? ಏನಿದು?
Science.
Forensic science exhibition. ಏನು ಕಲಿತೀಯ ಅಲ್ಲಿ?
ಇಲ್ಲಿ ಕ್ರೈಮ್ ಮಾಡಿದವರು.
ಕ್ರೈಮ್ ಮಾಡಿದವ್ರನ್ನ ಹೆಂಗೆ ಪತ್ತೆ ಹಚ್ಚಬೇಕು ಅಂತ ಅನ್ನೋದು, ಹೌದಲ್ಲ? ಪತ್ತೆದಾರಿ ಕಾದಂಬರಿ ಓದ್ತಿ, ಡಿಟೆಕ್ಟಿವ್ ನಾವೆಲ್ಸ್ ಇಂಟ್ರೆಸ್ಟ್ ನಿನಗೆ? CID ಇಂಥವೆಲ್ಲ ನೋಡ್ತಿಲ್ಲ? ಹಾಂ, ನಿಮ್ಮ ಹೆಸರಮ್ಮ? ಹ್ಞೂ, ಕೃತಿಕಾ. ನೀವೇನು ಕಲಿತೀರಾ? Fifth standard. ನೀವು ಕ್ಲಾಸ್ ಇಂಟರ್ನ್ಯಾಷನಲ್ ಕಲಿತೀರಾ. ನಿಮಗೂ ಈ ಫಾರೆನ್ಸಿಕ್ ಸೈನ್ಸ್ ಎಕ್ಸಿಬಿಷನ್ ನೋಡೋದಕ್ಕೆ ಇಂಟ್ರೆಸ್ಟ್, ಹೌದಲ್ಲ? ಹಾಂ, ನಿನ್ನ ಹೆಸರೇನಪ್ಪ ಪುಟ?
ಕಿಶನ್.
ಕಿಶನ? ಹಾಂ, ಕಿಶನ್. ಏನು ಕಲಿತಿ?
ಸೆಕೆಂಡ್.
ಯಾವ ಶಾಲೆ?
ಕ್ಲಾಸಿಕ್.
ನೀನು ಕ್ಲಾಸಿಕ್, ಎಲ್ಲರೂ ಕ್ಲಾಸಿಕ್ದವ್ರೆ. ಏನು ಎಕ್ಸಿಬಿಷನ್ ನೋಡ್ತೀನಿ ನೀನು? ಏನಾಗ್ಬೇಕಂತ? Police officer, CID, James Bond, Sherlock Holmes, ಹೌದಲ್ಲ? ಗುಡ್. ನಿನ್ನ ಹೆಸರೇನಮ್ಮ?
ಅನ್ವಿತಾ.
ಅನ್ವಿತಾ. ನೀನೇನೇನು ಕಲಿತೀಯಮ್ಮ?
Second.
Second standard, Classic school. Okay, ನೀನು ಎಕ್ಸಿಬಿಷನ್ ನೋಡಕ್ಕೆ ಬಂದು, ಇನ್ನೂ ನೋಡಿಲ್ಲ, ನೋಡ್ಬೇಕಾ? ಹಾಂ, ಓಕೆ, ಆಲ್ the best. ಹಾಂ, ಎಲ್ಲ ಒಳ್ಳೊಳ್ಳೆ ಇನ್ವೆಸ್ಟಿಗೇಟರ್ಸ್ ಆಗ್ಬೇಕು ನೋಡಿ ನೀವು. ಹಾಂ,
ಸರ್.
ನೀವು ಇಂಗ್ಲೀಷಲ್ಲಿ ಮಾತಾಡ್ತೀರಾ, ಕನ್ನಡ? ವೀಕ್ಷಕರೇ, ಇವತ್ತು ಕೆಲವೊಂದು ಯೂತ್ಸ್ ಕೂಡ ಬಂದಿದ್ದಾರೆ ಈ ಫಾರೆನ್ಸಿಕ್ ಸೈನ್ಸ್ ಎಕ್ಸಿಬಿಷನ್ ನೋಡೋದಕ್ಕೆ. ಬನ್ನಿ, ಅವ್ರನ್ನೂ ಮಾತಾಡ್ಸೋಣ ಅಂತೆ. ನಿಮ್ಮ ಹೆಸರಮ್ಮ?
ದೀಪಿಕಾ ಸರ್.
ದೀಪಿಕಾ. ನೀವೇನು ಕಲಿತಾ ಇದ್ದೀರಾ?
Degree first year sir.
Degree first year ಅಂದರೆ ಸೈನ್ಸಾ?
ಹಾಂ, ಸೈನ್ಸ್, BSc.
BSc ಕಲಿತಾ ಇದ್ದೀರಾ? ಓಕೆ. ಸೊ ಯಾವ ಎಕ್ಸಿಬಿಷನ್ ಬಂದಿದ್ದೀರಿ ಇವತ್ತು?
Forensic sir.
Forensic science exhibition.
Cyber crime.
Cyber crime, okay. ವರ್ತಾ?
ಹಾಂ, ಓಕೆ.
ಇದರಲ್ಲಿ ಕರಿಯರ್ ಮಾಡ್ಕೋಬೋದಾ ವಿದ್ಯಾರ್ಥಿಗಳು?
Yes sir.
Career ಮಾಡ್ಕೋಬಹುದು.
But I am from PCM combination.
ಹೌದಾ? ಓಕೆ. ಹೀಗಾಗಿ ನೀವು ಎಲಿಜಿಬಲ್ ಆಗೋದಿಲ್ವಾ?
ಹಾಂ ಸರ್, ಬಟ್ ತಗೊಂಡ್ಬಿಟ್ಟಿವಲ್ಲ ಇವಾಗ.
ಆಲ್ರೆಡಿ ತಗೊಂಡ್ಬಿಟ್ಟಿದ್ದೀರಾ. ಸೊ ಇನ್ಮೇಲೆ ತಗೊಳ್ಬೇಕಾದ್ರೆ ನೀವು ಅಡ್ವೈಸ್ ಮಾಡ್ತಾ PCMB ಆಗಲಿ ಅಥವಾ PCM ಈ ಥರ ತೊಗೊಳ್ಬೇಕು ನೀವು.
ನಾವು ಅರ್ಪಿತಾ sir, BSc final year. Karnataka Science College.
Okay. ನಿಮಗೆ ನನ್ನ ಎಕ್ಸಿಬಿಷನ್ ಬಗ್ಗೆ ನೀವು ನೋಡಿದ್ರಲ್ಲ?
ಹಾಂ ಸರ್, ನೋಡಿದ್ವಿ.
ವರ್ತಿದೆಯಾ?
ಹಾಂ ಸರ್, ಬರ್ತಿದೆ. ತುಂಬ ಚೆನ್ನಾಗಿತ್ತು. FS ಅಲ್ಲಿ ಲೈಫ್ನ ಲೀಡ್ ಮಾಡಬೇಕು ಅಂತ ಕಂಟಿನ್ಯೂ ಮಾಡೋ ಹಾಗಿದ್ರೆ ಇಲ್ಲಿ ಬಂದು ಅವರು ಭೇಟಿ ಕೊಟ್ಟರೆ ಇನ್ನೂ ನಾಲೆಜ್ ತುಂಬ ಸಿಗುತ್ತೆ ಅವರಿಗೆ. ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಇನ್ನೂ ನಾಲೆಜ್ ಎಲ್ಲ ತಗೋಬೋದು ಅವರು.
ಅಬ್ರಿವಿಯೇಟೆಡ್ ವೇದಲ್ಲಿ ಹೇಳ್ತಾ ಇದ್ದಾರೆ, FS ಅಂದರೆ ಫೋರೆನ್ಸಿಕ್ ಸೈನ್ಸ್.
ಹಾಂ ಸರ್.
ಹೌದಾ? ಈ ಪತ್ತೆದಾರಿ ಅಲ್ಲಿ ಆಸಕ್ತಿ ಇದ್ದಂಥವ್ರು ಯಾವ ರೀತಿ ಪತ್ತೆ ಮಾಡಬೇಕು, ಈ ಅಪರಾಧಗಳಾಗಿರ್ತಾವಲ್ಲ, ಅಪರಾಧಗಳ ಸ್ಥಳದಲ್ಲಿ ಹೋಗಿ ಎಲ್ಲ ಎವಿಡೆನ್ಸ್ಗಳನ್ನು ಕಲೆಕ್ಟ್ ಮಾಡೋದಾಗಿರ್ಬೋದು, ಪತ್ತೆ ಹಚ್ಚೋದಾಗಿರ್ಬೋದು, ಆ ರೀತಿ ಎಲ್ಲ ಸೈನ್ಸನ್ನು ಇಲ್ಲಿ ಅಧ್ಯಯನ ಮಾಡೋದಕ್ಕೆ ಅವಕಾಶ ಇರುತ್ತೆ.
ಹೇಗ್ ಮಾಡ್ಬೇಕು, ಹೇಗಿಲ್ಲ.
ಇಂಟಿಗ್ರೇಟೆಡ್ ಕೋರ್ಸ್ ಆಗಿರುತ್ತೆ, BSc, MSc ಆಗಿರುತ್ತೆ ಮತ್ತು BTech, MTech ಕೂಡ ಇಲ್ಲಿ ಇರುತ್ತೆ ಅನ್ನೋದನ್ನು ನಾವು ಕೇಳ್ಪಟ್ವಿ. ಅಥವಾ ವಿಶೇಷವಾಗಿ ಸೈನ್ಸಲ್ಲಿ PUC 2 ಕಲ್ತಂಥವ್ರಿಗೆ ಅವಕಾಶ ಭಾಳ ಇದೆ ಅನ್ನೋದನ್ನು.
ಇದೆ. ಅವ್ರು ನೆಕ್ಸ್ಟ್ FS ಅಲ್ಲಿ ಕೆರಿಯರ್ ಮಾಡ್ಬೋದು ಅಂತ ಅವ್ರಿಗೆ ಇನ್ನು ನಾಲೆಜ್ ಸಿಗುತ್ತೆ ಇಲ್ಲಿಂದ ಬಂದರೆ.
Career ಮಾಡ್ಕೋಬೋದು. ಓಕೆ ಓಕೆ ನಿಮ್ಮ ಹೆಸರು?
ನಮ್ಮ ಹೆಸರು ವಿಶ್ವನಾಥ್ ಸರ್.
ವಿಶ್ವನಾಥ್ ಅವ್ರು, ನೀವೇನು ಕಲಿತಾ ಇದ್ರಿ?
ನಾವು microbiology sir, Karnataka Science College, Dharwad.
Okay okay ನಿಮ್ಗೇನು ಅನಿಸ್ತು ಎಕ್ಸಿಬಿಷನ್ ನೋಡಿ?
ಸರ್, ಸರಿಯಾಗಿದೆ ಸರ್ ಎಕ್ಸಿಬಿಷನ್. ಇವತ್ತೊಂದು ಎಕ್ಸಿಬಿಷನ್ ಮತ್ತು ಅವರು ಲ್ಯಾಬ್ ವಿಸಿಟ್ ಮಾಡಿದೆವು ಸರ್ ಅಲ್ಲಿ.
ಹೌದಾ?
ಫಿಸಿಕ್ಸ್ ಲ್ಯಾಬ್, ಫಾರೆನ್ಸಿಕ್ ಲ್ಯಾಬ್ ಎಲ್ಲ ಲ್ಯಾಬ್ ವಿಸಿಟ್ ಮಾಡಿದೆವು.
ಎಲ್ಲ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಇದೆ ಅಂತ ಅನ್ನಿಸ್ತಾ ನಿಮಗೆ?
ಮತ್ತು ಸೈಬರ್ ಸೆಕ್ಯೂರಿಟಿ ಲ್ಯಾಬಲ್ಲಿ ಹೋಗಿ ನಮ್ಮ ಫಿಂಗರ್ ಪ್ರಿಂಟ್ ನಮಗೆ ತೋರಿಸಿದ್ರು ಸರ್.
ಓಕೆ ಓಕೆ ಪ್ರಾಕ್ಟಿಕಲಿ ನೀವೇ ಎಕ್ಸ್ಪೀರಿಯನ್ಸ್ ಮಾಡಿದ್ರಿ.
ಮತ್ತು ನಮ್ದು ಅಲ್ಲಿ ಸೈಬರ್ ಸೆಕ್ಯೂರಿಟಿ ನಮ್ಮ ಮೇಲನ್ನು ವೆರಿಫೈ ಮಾಡಿದ್ರು.
ಓಕೆ
ಅದೊಂದು ಮಾಡಿದ್ರು. ಮತ್ತು ಅಲ್ಲಿ ಫಿಸಿಕ್ಸಲ್ಲಿ ಬೇರೆ ಬೇರೆ ಥರ ರಿಫ್ರಾಕ್ಟಿವ್ ಇಂಡೆಕ್ಸ್ ಅಲ್ಲಿ ಎಲ್ಲ ಪ್ರತಿ ಒಂದೊಂದು ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಸರಿಯಾಗಿದೆ ಸರ್, ವರ್ತ್ ಅನಿಸುತ್ತೆ.
ಹಾಂ, ಸೊ ವರ್ಷ ಈ ರೀತಿ ಎಕ್ಸಿಬಿಷನ್ ಮಾಡೋದ್ರಿಂದ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ
ಸರ್, ಯಾಕಂದ್ರೆ ಈಗ ನಮ್ದು ಫಾರೆನ್ಸಿಕ್ ಅಲ್ಲ ಸರ್, ಅಂದ್ರೆ ನಮ್ಗೆ ಏನು ಗೊತ್ತಿರಲ್ಲ. ಈಗ ಅದು ಈ ಎಕ್ಸಿಬಿಷನ್ ಇಂದ ಏನೋ ಒಂದು ಸ್ವಲ್ಪ ತಿಳ್ಕೊತೀವಿ. ಫಿಂಗರ್ ಪ್ರಿಂಟ್ ಅಂದ್ರೆ ಆ ಫಿಂಗರ್ ಪ್ರಿಂಟ್ ಅಲ್ಲಿ ಓವರ್ ಆಲ್ ಒಂದು 10 ಯೂನಿವರ್ಸಲ್ ಪ್ಯಾಟರ್ನ್ಸ್ ಅದಾವೆ ಸರ್. ಎಲ್ರಿಗೂ ಸೇಮ್ ಪ್ಯಾಟರ್ನ್ ಇರ್ತಾವೆ. ಇಲ್ಲಿ ಬಂದ ಬಳಕೆ ಗೊತ್ತಾಗಿರೋದು. ಇದರಲ್ಲೂ ಪ್ಯಾಟರ್ನ್ಸ್ ಇರ್ತಾವೆ ಸರ್, ಒಂದೊಂದು ಸಮಯದ ಒಂದೊಂದು ಪ್ಯಾಟರ್ನ್.
ರೈಟ್ ರೈಟ್ ಸೊ ಈ ಹೊಸ ವಿಷಯ ನಿಮ್ಗೆ ಬಂದಾಗ ಗೊತ್ತಾಯ್ತು.
ಎಕ್ಸಿಬಿಷನ್ ಅಲ್ಲಿ.
Okay, so you suggest everyone to come here and visit it?
ಪ್ರತಿಯೊಂದು ಸರ್, ಯಾವುದೇ ಬ್ರಾಂಚ್ದವ್ರು ಅಲ್ಲಿ ಏನೇ ಅಲ್ಲಿ ಏನು ನೋಡ್ಬಾರ್ದು ಸರ್, ಎಕ್ಸಿಬಿಷನ್ ಇದ್ದು ಯಾವುದೇ ಒಂದು ಕಾನ್ಫರೆನ್ಸ್ ಅಲ್ಲಿ ಅಟೆಂಡ್ ಆಗ್ಬೇಕು. ಸಮಥಿಂಗ್ ಏನೋ ನೀವು ಕಲಿಯೋದಾಗ್ತದಲ್ಲ ಅಂತ.
ನಮಗೆ ಗೊತ್ತಿಲ್ಲದೆ ಇರೋ ವಿಷಯನೆಲ್ಲ ಇಲ್ಲಿ ಕಲಿಬೋದು.
ಹೌದು, ಯಾಕಂದ್ರೆ ಪ್ರತಿ ದಿವಸ ಪೇಪರಲ್ಲಿ ಓದ್ತೀವಿ, ಏನೋ ಒಂದು ಕ್ರೈಮ್ ಆಗಿದೆ ಅಂತ.
ನಮ್ದು ಯಾರ್ದು ಸರ್, ಮೂರು ಜನರು ಸೇಮ್ ಬ್ರಾಂಚ್ ಅಲ್ಲ, ಫಾರೆನ್ಸಿಕ್ ಅಲ್ಲ ನಮ್ದು.
ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್, ಮೈಕ್ರೋಬಯಾಲಜಿ.
ಬೇರೆ ಬೇರೆ.
ಆಸಕ್ತಿ ಇರೋದ್ರಿಂದ ನೀವು ಬಂದಿದ್ದೀರಾ.
ಸುಮ್ಮನೆ ಬಂದಿರೋದು, ಏನು ಫಾರೆನ್ಸಿಕ್.
ಫೋನನ್ನ ಹೆಂಗೆ ಹ್ಯಾಕ್ ಮಾಡ್ತಾರೆ.
ಫೋನ್ ಹ್ಯಾಕ್ ಮಾಡೋದು, ಕರೆಕ್ಟ್. ಈ ಇತ್ತಿತ್ತಲಾಗ ಅದು ಭಾಳ ಆಗ್ತಾ ಇದೆ. ಡಿಜಿಟಲ್ ಅರೆಸ್ಟ್ ಅಂತ ಆಗ್ತಾ ಇದೆ.
ಅಲ್ಲಿ ಹೇಳಿದ್ರು.
ಸೈಬರ್ ಕ್ರೈಮ್ಗಳು ಆಗ್ತಾ ಇದೆ.
PSI sir ಮಾತಾಡಿದ್ರು ಡಿಜಿಟಲ್ ಅರೆಸ್ಟ್ ಬಗ್ಗೆ. ಸೆಕ್ಷನ್ ಒಂದು IPC section ಒಂದು ಸ್ವಲ್ಪ ಅವು ಎಕ್ಸ್ಪ್ಲೇನ್ ಮಾಡೋದು.
ಓಕೆ ಓಕೆ
ಆಮೇಲೆ ಫುಟ್ ಪ್ರಿಂಟ್ ಯಾವ ಥರ ಫೈಂಡ್ ಔಟ್ ಮಾಡ್ಬೋದು, ಇವನ್ ಅವ್ರ ಶೂಸ್ ಇಂದು ಪಾತ್ ಯಾವ ಡೈರೆಕ್ಷನ್ ಅಲ್ಲಿ ಹೋಗಿದ್ದಾರೆ, ಆ ಡಿಸೈನ್ ಮೂಲಕ ಪತ್ತೆ ಹಚ್ಬೋದು ಅಂತ ಹೇಳಿ ಹೇಳಿದ್ರು.
ಓಕೆ, ಸೊ ವಿದ್ಯಾರ್ಥಿಗಳು, ವಿಶೇಷವಾಗಿ ಯುವಕರು, ಯುವತಿಯರು ಇಂಥ ಎಕ್ಸಿಬಿಷನಲ್ಲಿ ಭಾಗವಹಿಸಿದ್ದಾರೆ.
ಭಾಗವಹಿಸಿ.
ಹೇಗೆ ಅವ್ರು ತಮ್ಮ ಕರಿಯರನ್ನು ಮಾಡ್ಕೋಬೋದು ಇದರಲ್ಲಿ? ಯಾಕಂದರೆ ಇದ್ರಲ್ಲಿ ಕರಿಯರ್ ಮಾಡ್ಕೊಳ್ಳೋಕೆ ಸಾಕಷ್ಟು ಅವಕಾಶ ಇದೆ.
ಇದೆ ಸರ್, ಅವಕಾಶ ಇದೆ.
ಅದ್ರ ಬಗ್ಗೆ ನೀವು ಹೇಳ್ತಾ ಇದ್ದೀರಾ.
ನಮ್ಮ ಕಾಲೇಜಲ್ಲಿ ಪ್ರೊವೈಡ್ ಮಾಡ್ತಾರೆ sir forensic, Karnataka Science College.
ಮತ್ತು ಇನ್ನೊಂದು ಗೊತ್ತಾಯ್ತು ನಮಗೆ, ಇಡೀ ಸೌತ್ ಇಂಡಿಯಾದಲ್ಲಿ ಇದು ಒಂದೇ ಕ್ಯಾಂಪಸ್ ಅಂತ ಅಲ್ಲ? ಇದು ಒಂದೇ ಸೌತ್ ಇಂಡಿಯಾದಲ್ಲಿ ಇದು ಒಂದೇ ಕ್ಯಾಂಪಸ್.
ಕ್ಯಾಂಪಸ್.
ಸೊ ವಿಶೇಷವಾಗಿ ನಮ್ಮ ಹುಬ್ಳಿ ಧಾರವಾಡದವ್ರಿಗೆ ಇಲ್ಲಿ ಬಂದು ಇಂಥ ಎಕ್ಸಿಬಿಷನಲ್ಲಿ ಭಾಗವಹಿಸೋದು ಬಹಳ ಮುಖ್ಯ ಆಗುತ್ತೆ.
ಎಲ್ಲ ಎಕ್ವಿಪ್ಮೆಂಟ್ಸ್.
ಮತ್ತು ಇವರು ಕೂಡ ಇದನ್ನ ಈ ರೀತಿ ಪದೇ ಪದೇ ನಡೆಸ್ತಾ ಇರ್ಬೇಕು. ಇವತ್ತು ಮಧ್ಯಾಹ್ನದವರೆಗೆ ಮಾತ್ರ ಅಂತ ಹೇಳ್ತಾ ಇದ್ರು. ಈ ರೀತಿ ನಡೆಸ್ತಾ ಒಂದು ಗಂಟೆವರೆಗೆ ಮಾತ್ರ ಇರೋದು.
ಒಂದು ಗಂಟೆವರೆಗೆ ಮಾತ್ರ. ಮತ್ತೆ ಇದರಲ್ಲಿ ಸ್ಟಾಫ್ ಇಲ್ಲ ಸರ್ ಜಾಸ್ತಿ, ಸ್ವಲ್ಪ ಕಡಿಮೆ ಇದ್ದಾರೆ.
ಓಕೆ ಓಕೆ ಈ ರೀತಿ ಹೆಚ್ಚಾನ್ ಹೆಚ್ಚು ಎಕ್ಸಿಬಿಷನ್ಗಳು ನಡಿಬೇಕು ಅಂತ ಹೇಳ್ತೀರಿ.
ಇನ್ನೂ ಜಾಸ್ತಿ ಎಕ್ಸ್ಪ್ಲೋರ್ ಮಾಡಲಿಲ್ಲ. ನಡಿಬೇಕು ಸರ್, ಖಂಡಿತ ನಡಿಬೇಕು.
ಒಂದೊಂದು ಇಕ್ವಿಪ್ಮೆಂಟ್ಸು ಮಿನಿಮಮ್ ಅಂದ್ರೆ ಒಂದು 20 ಲ್ಯಾಕ್ಸ್, 20 ಲ್ಯಾಕ್ ಸ್ಟಾರ್ಟ್.
ಓ, ಭಾರಿ ಕಾಸ್ಟ್ಲಿ ಎಕ್ವಿಪ್ಮೆಂಟ್ಸ್.
ಪ್ರತಿಯೊಂದು.
ಎಕ್ಸ್ಪೆನ್ಸಿವ್, ಓಕೆ.
ಅಲ್ಲಿ ಇನ್ಕ್ಯುಬೇಟರ್ ಆಗ್ಬೋದು, pH meter, microscopes, ಈ ಸೈಬರ್ ಸೆಕ್ಯೂರಿಟಿ ಯೂಸ್ ಮಾಡೋ ಪ್ರತಿ ಒಂದೊಂದು ಎಲ್ಲ ಕಾಸ್ಟ್ಲಿ ಇದೆ.
ಹಾಂ ಹಾಂ ಓಕೆ ಓಕೆ ಎಲ್ಲ ಹೈ ಸ್ಟ್ಯಾಂಡರ್ಡ್ಸ್ ಯೂಸ್ ಮಾಡೋದು. International standards. Okay, thank you so much, all the best. ಒಳ್ಳೆಯದಾಗಲಿ.
ನಿಮ್ಮ ಜನ ಕನ್ನಡ TV ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.